ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪುಷ್ಪ. ಸ್ನೇಹಿತರೆ, ನಿಮಗೆ ಗೊತ್ತಿದೆ, ನೀವು ಈ ಭೂಮಿಗೆ ಬಂದಿರೋದು ಏನಾದರೂ ಸಾಧಿಸ್ಲಿಕ್ಕಾಗಿ. ಈ ಅದ್ಭುತ ಜೀವನವನ್ನು ಆ ದೇವರು ನಿಮಗೆ ಒಂದು ಸುಂದರವಾದ ಗಿಫ್ಟಾಗಿ ಕೊಟ್ಟಿರೋದು ಏನಾದರೂ ಅಚ್ ಈ ಭೂಮಿ ಮೇಲೆ ಏನಾದರೂ ಸಾಧಿಸಲಿ ಅಂತ ಹೇಳಿ. ನಿಮಗೆ ಗೊತ್ತಿದೆ, ನಿಮ್ಮ ನಿಮ್ಮ ನೀವೆಷ್ಟು ಒಳ್ಳೆ ಹಾರ್ಟನ್ನು ಹೊಂದಿದ್ದೀರಾ, ಎಷ್ಟು ಒಳ್ಳೆಯ ಹೃದಯವನ್ನು ಹೊಂದಿದ್ದೀರಾ, ಎಷ್ಟು ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿದ್ದೀರಾ, ಹಾಗೆಯೇ ಎಷ್ಟು ಟ್ಯಾಲೆಂಟನ್ನು ಹೊಂದಿದ್ದೀರಾ ಅಂತ. ಹಾಗಿದ್ಮೇಲೂ ಯಾಕೆಷ್ಟು ನೆಗೆಟಿವ್ ಥಾಟ್ಸ್ ಅಲ್ವಾ? ನಿಮ್ಮ ಈ ಜಗತ್ತಿಗೆ ಬೇಕಿರೋದು ನಿಮ್ಮ ಒಂದು ನಗು, ನಿಮ್ಮ ಒಂದು ಒಳ್ಳೆಯತನ, ನಿಮ್ಮ ಒಂದು ಉತ್ತಮವಾದಂಥ ಹೃದಯ, ಪರಿಶುದ್ಧವಾದ ಮನಸ್ಸು, ನಿಷ್ಕಲ್ಮಶವಾದ ಹೃದಯ, ನಿಮ್ಮ ಒಂದು ಪರಿಶುದ್ಧವಾದಂಥ ಮನಸ್ಸು, ನಿಮ್ಮ ನಗು, ನಿಮ್ಮ ನಿಮ್ಮ ಪಾಸಿಟಿವ್ ಥಾಟ್ಸ್, ನಿಮ್ಮ ಒಂದು ಪಾಸಿಟಿವ್ ವೈಬ್ಸ್ ಈ ಜಗತ್ತಿಗೆ ಬೇಕಿರೋದು. ಈ ಜಗತ್ತಿಗೆ ಆ ಭಗವಂತ ನಿಮ್ಮನ್ನು ಕಳಿಸಿರೋದೇ ಆ ಒಂದು ನಿಮ್ಮ ನಿಮ್ಮೊಳಗಿರುವಂತಹ ಒಂದು ಒಳ್ಳೆಯ ಹಾರ್ಟ್, ಹಾಗೆಯೇ ನಿಮ್ಮ ಉತ್ತಮವಾದಂಥ ನಗು, ನಿಮ್ಮ ಒಂದು ಉತ್ತಮ ಅಭ್ಯಾಸಗಳು ನಿಮ್ಮಿಂದ ಇನ್ನಷ್ಟು ಜನರಿಗೆ ಇನ್ಸ್ಪೈರ್ ಆಗಲಿ, ನಿಮ್ಮಿಂದ ಇನ್ನಷ್ಟು ಜನರಿಗೆ ಒಳಿತಾಗಲಿ ಅನ್ನೋ ಕಾರಣಕ್ಕೇ ನಿಮ್ಮಂಥ ಒಂದು ಬ್ಯೂಟಿಫುಲ್ ಆರ್ಟ್ ಇರುವಂತಹ ಒಂದು ಉತ್ತಮವಾದಂಥ ಅದ್ಭುತವಾದಂಥ ವ್ಯಕ್ತಿಯನ್ನು ಕಳಿಸಿರೋದು. ಈ ಜಗತ್ತು ಶಾಂತಿ, ನೆಮ್ಮದಿ, ಸಮಾಧಾನವನ್ನು ಬಯಸ್ತಿದೆ. ಅದು ನಿಮ್ಮೊಳಗೆ ಇದೆ ಸ್ನೇಹಿತರೆ. ಅದನ್ನು ಎಲ್ಲ ಕಡೆ ಹಂಚುವಂಥ ಒಂದು ಪ್ರಯತ್ನ ಮಾಡಬೇಕು. ಈ ಇಲ್ಲಿವರೆಗೂ ನಿಮ್ಮನ್ನು ಆ ಭಗವಂತ ಕರ್ಕೊಂಡು ಬಂದಿದ್ದಾನೆ ಅಂದರೆ ಖಂಡಿತ ನೀವು ಅರ್ಧಕ್ಕೆ ಏನೋ ಮಾಡ್ತಿರುವಂಥ ಒಂದು ಕೆಲಸವನ್ನು ಅರ್ಧಕ್ಕೆ ಬಿಟ್ಟು ಹೋಗಲಿ ಅಂತ ಖಂಡಿತ ಅಲ್ವೇ ಅಲ್ಲ. ಏನಾದರೂ ಸಾಧಿಸಲಿ ಅಂತ. ಈ ಜಗತ್ತು ನೀವು ಈ ಕ್ಷಣ ಆಗ್ತಿರುವಂತಹ ನೋವಿಗೆ, ಕಣ್ಣೀರಿಗೆ ಖಂಡಿತ ಉತ್ತರ ಆ ಭಗವಂತ ಕೊಟ್ಟೇ ಕೊಡ್ತಾನೆ. ಆ ಒಂದು ನಂಬಿಕೆ ಇರಲಿ. ಈ ಬ್ರಹ್ಮಾಂಡ ನಿಮ್ಮ ನೀವು ಹಾಕ್ತಿರುವಂತಹ ಕಣ್ಣೀರಿಗೆ, ನೋವಿಗೆ ಖಂಡಿತ ಉತ್ತರ ಕೊಡುತ್ತೆ. ತಾಳ್ಮೆ ಇರಲಿ ಸ್ನೇಹಿತರೆ. ನೀವು ಈಗ ಅನುಭವ ಅನುಭವಿಸುತ್ತಿರುವಂತಹ ನೋವು ಸ್ವಲ್ಪ ದಿನಗಳ ನಂತರ ಆ ದೇವರು ಶಾಂತಿಯಾಗಿ ಪರಿವಸ್ ಪರಿವರ್ತನೆ ಮಾಡ್ತಾನೆ. ನಂಬಿಕೆ ಇರಲಿ ಸ್ನೇಹಿತರೆ ಆ ದೇವ್ರ ಮೇಲೆ. ನಿಮ್ಗೆ ಅನಿಸ್ತಿರ್ಬೋದು ನಾನು ಯಾರಿಗೇನು ಅಲ್ಲ ಅಂತ. ಖಂಡಿತ ನಿಮ್ಮನ್ನು ಇಷ್ಟಪಡೋರಿಗೆ, ನಿಮ್ಮನ್ನು ಪ್ರೀತಿಸೋರಿಗೆ, ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ಫ್ರೆಂಡ್ಸ್ಗೆ ನಿಮ್ಮ ಅಸ್ತಿತ್ವ ತುಂಬಾ ಮುಖ್ಯ. ನೀವು ತುಂಬಾ ಇಂಪಾರ್ಟೆಂಟ್ ಕೂಡ ಅವ್ರಿಗೆ. ಅದನ್ನು ಪ್ರತಿ ಕ್ಷಣ ಪ್ರತಿದಿನ ನಿಮಗೆ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ನಿಮ್ಮನ್ನು ಅದ್ಭುತ ವ್ಯಕ್ತಿಯಾಗಿ ವ್ಯಕ್ತಿಯಾಗೋದಕ್ಕೆ ಬಿಡದೆ ಕಾಡ್ತಿರುವಂಥ ನಿಮ್ಮ ಕೆಲವು ಅಭ್ಯಾಸಗಳಿಗೆ ನೋ ಅಂತ ಹೇಳಿ. ನಿಮ್ಮ ಅಗತ್ಯನೇ ಇಲ್ಲದೆ ಇರುವ ವಿಷಯಗಳಿಗೆ ನೀವು ಭಾಗಿಯಾಗಬೇಕು ಅನ್ನೋ ಒಂದು ಸಂದರ್ಭಗಳಿಗೆ ನೀವು ಭಾಗಿಯಾಗಬೇಕು ಅನ್ನೋ ಪ್ರಸಂಗನೇ ಇಲ್ಲದೆ ಇರುವಂಥ ಕೆಲಸಗಳಿಗೆ ನೀವು ಭಾಗಿಯಾಗಬೇಕು ಅನ್ನೋದಕ್ಕೆ ನೀವು ನೋ ಹೇಳಿ. ನಿಮ್ಮ ಗ್ರೋತ್ಗೆ ಯಾವುದೆಲ್ಲ ಅಡ್ಡಿಪಡಿಸುತ್ತೆ ಆ ಎಲ್ಲ ಪ್ರತಿ ವಿಷಯಕ್ಕೂ ನೀವು ನೋ ಅಂತ ಹೇಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಅಲ್ಲಿಂದನೇ ನೀವು ಸ್ಟ್ರೆಸ್ ಫ್ರೀ ಲೈಫನ್ನು ಲೀಡ್ ಮಾಡ್ತೀರಾ, ಮತ್ತು ಲೇಸಿಯಾಗಿರೋದನ್ನು ಬಿಡ್ತೀರಾ, ನೀವು ಸೀರಿಯಸ್ಸಾಗಿ ಬದುಕೋದನ್ನು ಕಲಿತೀರಾ ಅಲ್ವಾ?
ಬೇಕಂದರೆ ಪರೀಕ್ಷೆ ಮಾಡಿ ನೋಡಿ. ಕೆಲವೊಂದು ಸಂದರ್ಭಗಳಲ್ಲಿ ನಾವು ಹೋಗುವಂತಹ ಅವಶ್ಯಕತೆ ಇರಲ್ಲ. ಯಾರೋ ಏನೋ ಕರೆದ್ರು, ಏನೋ ಕೇಳಿದ್ರು ಅಂತ ನಾವು ಎಸ್ ಅಂತ ಹೋಗ್ತೀವಿ, ಅಲ್ಲಿಂದ ಪ್ರಾಬ್ಲಮ್ಸ್ ಶುರುವಾಗುತ್ತೆ. ಅದೇ ನಾವು ನೋ ಅಂತ ಹೇಳಿ ದೂರ ಇದ್ದರೆ ಅಲ್ಲಿ ಆ ಪ್ರಾಬ್ಲಮ್ಸೇ ಕ್ರಿಯೇಟ್ ಆಗೋದೇ ಇಲ್ಲ ಅಲ್ವಾ ಸ್ನೇಹಿತರೆ? ಕೆಲವೊಂದು ಸಂದರ್ಭಗಳಲ್ಲಿ ನಾವು ನೋ ಅಂತ ಹೇಳೋದು ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಅಂದರೆ ಖಂಡಿತ ಅದರ ಅರಿವು ನಮಗಿರಬೇಕಾಗತ್ತೆ. ಜಸ್ಟ್ ಎಕ್ಸಾಂಪಲ್ಸ್ ನಾನು ನಿಮ್ಮ ಹತ್ರ ಹೇಳ್ತೀನಿ. ಯಾರಾದರೂ ಫ್ರೆಂಡ್ಸ್ ಡ್ರಿಂಕ್ಸ್ ಮಾಡೋಣ, ಸ್ಮೋಕ್ ಮಾಡೋಣ ಅಂತ ಕರೆದಾಗ ಅಥವಾ ಬೇಡದೇ ಇರೋ ಚಟಗಳಿಗೆ ದಾಸರಾಗೋದಕ್ಕೆ ಕರೆದಾಗ ಅಂಥ ವಿಚಾರಗಳಿಂದ ಇಲ್ಲ ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ ನೀವು ದೂರ ಇರಿ. ನೀವೊಬ್ಬ ಬ್ಯೂಟಿಫುಲ್ ಪರ್ಸನ್, ನೀವೊಬ್ಬ ಬ್ಯೂಟಿಫುಲ್ ಒಳ್ಳೆ ಹಾರ್ಟ್ ಇರುವಂಥ ವ್ಯಕ್ತಿ ಆಗ್ತೀರಾ ಅಲ್ವಾ? ಅದೆಲ್ಲವೂ ನಿಮ್ಮೊಳಗೆ ಇದೆ ಸ್ನೇಹಿತರೆ. ಎಲ್ಲವನ್ನೂ ನೀವು ಅಳವಡಿಸ್ಕೊಳ್ಬೇಕು. ನಿಮ್ಮ ಬದುಕನ್ನು ಬೆಳಕಿಗೆ ತಂದು ಒಡ್ಡಬೇಕು ಮತ್ತು ನಿಮ್ಮಲ್ಲಿರುವಂತಹ ಒಂದು ಉತ್ತಮ ವ್ಯಕ್ತಿತ್ವವನ್ನು ನೀವು ಹೊರಗೆ ತರಬೇಕು. ಅದೆಲ್ಲ ನಿಮ್ಮಿಂದ ಮಾತ್ರ ಸಾಧ್ಯ, ನೀವು ನಂಬಿದಾಗ ಮಾತ್ರ ಸಾಧ್ಯ. ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾರೋ ಪ್ಲೀಸ್ ಪ್ರತಿಯೊಬ್ಬರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ಎಲ್ಲರಿಗೂ ಶುಭವಾಗಲಿ. Thank you.